ಸ್ನೇಹಿತರೆ ಹಾಗೂ ಆರನೆಯ ತರಗತಿಯಲ್ಲಿ ಓದ್ತಕ್ಕಂಥ ಎಲ್ಲ ಮುದ್ದು ವಿದ್ಯಾರ್ಥಿಗಳಿಗೆ ಆರ್ ಕೆ ಕ್ಲಾಸ್ಗೆ ಸ್ವಾಗತ. ಈ ತರಗತಿಯಲ್ಲಿ ಆರನೆಯ ತರಗತಿಯ ಕುತೂಹಲ ವಿಜ್ಞಾನದ ಘಟಕವಾದ ಭೂಮಿಯಿಂದ ಆಚೆಗೆ ಈ ಘಟಕದ ಅಭ್ಯಾಸದಲ್ಲಿ ಬರ್ತಕ್ಕಂಥ ಪ್ರಶ್ನೋತ್ತರಗಳನ್ನ ಚರ್ಚೆಯನ್ನು ಮಾಡೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ. ಆರನೇ ತರಗತಿಗೆ ಸಂಬಂಧಿಸಿದಂತೆ ಎಲ್ಲ ಘಟಕಗಳ ವಿಡಿಯೋಗಳನ್ನ ತಾವು ವೀಕ್ಷಣೆ ಮಾಡಬೇಕಾದ್ರೆ ತಪ್ಪದೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಒತ್ತಿ. ನಿಮಗೆ ನೋಟಿಫಿಕೇಶನ್ ಆಗೋದರ ಮೂಲಕ ಎಲ್ಲ ಘಟಕಗಳ ವಿಡಿಯೋಗಳು ಲಭ್ಯ ಆಗ್ತಕ್ಕಂಥದ್ದು. ಈಗ ಭೂಮಿಯಿಂದ ಆಚೆಗೆ ಈ ಘಟಕದ ಅಭ್ಯಾಸದ ಪ್ರಶ್ನೋತ್ತರಗಳನ್ನ ಒಂದೊಂದಾಗಿ ಚರ್ಚೆ ಮಾಡೋಣ. ಮೊದಲೇ ಮೇನ್ ಪ್ರಶ್ನೆ ಸಂಖ್ಯೆ ಒಂದು, ಹೊಂದಿಸಿ ಬರೆಯಿರಿ. ಹೊಂದಿಸಿ ಬರೆಯಿರಿ. ಕಂಬಸಾಲ ಒಂದು, ಕಂಬಸಾಲ ಎರಡು. ಕಂಬಸಾಲ ಒಂದಲ್ಲಿ ಭೂಮಿಯ ಉಪಗ್ರಹ, ಕೆಂಪು ಗ್ರಹ, ನಕ್ಷತ್ರಪುಂಜ, ಸಂಜೆ ನಕ್ಷತ್ರವೆಂದು ಸಾಮಾನ್ಯವಾಗಿ ಕರೆಯಲ್ಪಡುವ ಕರೆಯಲಾಗತಕ್ಕಂಥ ಗ್ರಹ. ಭೂಮಿಯ ನೈಸರ್ಗಿಕ ಉಪಗ್ರಹ ಯಾವುದಪ್ಪ ಅಂದ್ರೆ ಆಪ್ಷನ್ ಬಿ ದಲ್ಲಿ ಇರ್ತಕ್ಕಂಥ ಇದು ಕಂಬಸಾಲಿನ ಎರಡರಲ್ಲಿರ್ತಕ್ಕಂಥದ್ದು ಒರಿಯನ್ನು, ಶುಕ್ರ, ಮಂಗಳ, ಚಂದ್ರ ಅದ. ಇಲ್ಲಿ ಭೂಮಿಯ ನೈಸರ್ಗಿಕ ಉಪಗ್ರಹ ಯಾವುದಪ್ಪ ಅಂದ್ರೆ ಚಂದ್ರ. ಒಂದನೇದು ಆನ್ಸರ್ ಚಂದ್ರ. ಇನ್ನು ಕೆಂಪು ಗ್ರಹ ಮಂಗಳ ಆಗ್ತದ, ಮಂಗಳ. ನಕ್ಷತ್ರ ಪುಂಜ ಓರಿಯನ್ ಒಂದು ನಕ್ಷತ್ರ ಪುಂಜ. ಇನ್ನು ಸಂಜೆ ನಕ್ಷತ್ರ ಎಂದು ಕರೆಯಲ್ಪಡ್ತಕ್ಕಂಥ ಸಾಮಾನ್ಯವಾಗಿ ಕರೆಯುವ ಗ್ರಹ ಯಾವಪ್ಪ ಅಂದ್ರೆ ಶುಕ್ರ ಗ್ರಹ ಆಗ್ತದ. ಎರಡನೇ ಪ್ರಶ್ನೆ, ಕೆಳಗಿನ ಒಗಟನ್ನ ಬಿಡಿಸಿ. ನನ್ನ ಮೊದಲ ಅಕ್ಷರ ಮ್ಯಾನ್ ನಲ್ಲಿದೆ, ಆದ್ರೆ ಕ್ಯಾನ್ ನಲ್ಲಿ ಇಲ್ಲ. ಅಂದ್ರೆ ಮ್ಯಾನ್ ನಲ್ಲಿ ಅದ, ಕ್ಯಾನ್ ನಲ್ಲಿ ಇಲ್ಲ ಅಂದ್ರಾಗ ಎಂ ಅಕ್ಷರ ಬರ್ತದ. ನನ್ನ ಎರಡನೇ ಅಕ್ಷರ ಎ ಸಿ ನಲ್ಲಿದೆ, ಆದ್ರೆ ಪ್ಯಾನ್ ನಲ್ಲೂ ಇದೆ. ಎ ಸಿ ನಲ್ಲಿದೆ, ಪ್ಯಾನ್ ನಲ್ಲಿ ಇದೆ, ಎರಡರಲ್ಲಿ ಇರ್ತಕ್ಕಂಥ ಅಕ್ಷರ ಎ ಅಕ್ಷರ ಅದ. ನನ್ನ ಮೂರನೇ ಅಕ್ಷರ ರ್ಯಾಟ್ ನಲ್ಲಿದೆ ಮತ್ತು ಕ್ಯಾಟ್ ನಲ್ಲಿ ಇಲ್ಲ, ಅಂದ್ರೆ ಆರ್ ಬರ್ತದ. ನನ್ನ ನಾಲ್ಕನೇ ಅಕ್ಷರ ಸನ್ನಲ್ಲಿ ಅದ, ಪನ್ನಲ್ಲಿ ಇಲ್ಲ ಅಂದಾಗ ಯಾವ್ದು ಬರ್ತದ ಅಂದ್ರೆ ಎಸ್ ಬರ್ತದ. ನಾನು ಸೂರ್ಯನ ಸುತ್ತ ಸುತ್ತುವ ಗ್ರಹ ಹಂಗಾರೆ ಯಾವ್ದು ಬರ್ತದಂದ್ರೆ ಮಂಗಳ ಗ್ರಹ, ಮಾರ್ಸ್. ಸರಿ ಉತ್ತರ ಮಾರ್ಸ್. ಇದೇ ರೀತಿ ಎರಡು ಒಗಟುಗಳನ್ನ ನೀವು ರಚಿಸಿ. ನಾವು ರಚನೆ ಮಾಡಿರ್ತಕ್ಕ ಸ್ವಂತ ರಚನೆ ಮಾಡಿರ್ತಕ್ಕಂಥ ಎರಡು ಒಗಟುಗಳು. ನನ್ನ ಹೆಸರು ಒಂದು ದೇವರ ಹೆಸರು, ನಾನು ದೂರದಲ್ಲಿದ್ದೇನೆ ಮತ್ತು ನನ್ನನ್ನು ನೀಲಿ ಗ್ರಹ ಎಂದು ಕರೆಯಲಾಗುತ್ತದೆ. ಹಾಗಾದರೆ ನಾನು ಯಾರು? ನಾನು ವರುಣ. ವರುಣ ಅಂದ್ರೆ ನೆಪ್ಚೂನ್.
ನಾನು ಒಂಟಿಯಾಗಿ ಸುತ್ತುತ್ತೇನೆ, ಆದರೆ ನನ್ನನ್ನು ಸಹೋದರನಿದ್ದಾನೆ. ನಾನು ಗ್ರಹವಲ್ಲ ಎಂದು ಅವರು ಹೇಳುತ್ತಾರೆ. ಹಾಗಾದ್ರೆ ನಾ ಯಾರಂದ್ರೆ ನಾನು ಪ್ಲೂಟೋ. ಪ್ಲೂಟೋ ಕುಬ್ಜ ಗ್ರಹವಾಗಿರ್ತದ. ಈ ಕೆಳಗಿನವುಗಳಲ್ಲಿ ಯಾವುದು ನಮ್ಮ ಸೌರವ್ಯೂಹದ ಸದಸ್ಯ ಅಲ್ಲ? Option A Sirius, option B ಧೂಮಕೇತುಗಳು, option C ಕ್ಷುದ್ರಗ್ರಹಗಳು, option D Pluto. ಸೌರವ್ಯೂಹದ ಸದಸ್ಯ ಯಾವುದಲ್ಲ ಅಂದ್ರೆ ಸಿರಿಯಸ್ ನಕ್ಷತ್ರ ಪುಂಜ ಅಲ್ಲ. ಈ ಕೆಳಗಿನವುಗಳಲ್ಲಿ ಯಾವುದು ಸೂರ್ಯನ ಗ್ರಹವಲ್ಲ? ಗುರುಗ್ರಹ, ಪ್ಲೂಟೋ ಗ್ರಹ, ನೆಪ್ಚೂನ್ ಗ್ರಹ, ಶನಿ ಗ್ರಹ. ಸರಿಯಾದ ಉತ್ತರ ಪ್ಲೂಟೋ ಗ್ರಹ. ಪ್ಲೂಟೋ ಗ್ರಹ ಸೂರ್ಯನ ಗ್ರಹ ಅಲ್ಲ. ಇದೇ ಪ್ರಶ್ನೆ, ಧ್ರುವ ನಕ್ಷತ್ರ ಮತ್ತು ಸಿರಿಯಸ್ ಇವುಗಳಲ್ಲಿ ಯಾವುದು ಪ್ರಕಾಶಮಾನವಾದ ನಕ್ಷತ್ರ? ಸರಿ ಉತ್ತರ ಸಿರಿಯಸ್. ಕಲಾಕಾರನೊಬ್ಬ ರಚಿಸಿದ ಸೌರವ್ಯೂಹದ ಚಿತ್ರವನ್ನ ಇಲ್ಲಿ ಚಿತ್ರ ಹನ್ನೆರಡು ಪಾಯಿಂಟ್ ಹನ್ನೆರಡರಲ್ಲಿ ನೀಡಲಾಗಿದೆ. ಗ್ರಹಗಳ ಅನುಕ್ರಮ ಜೋಡಣೆ ಸರಿಯಾಗಿದೆ. ಸರಿಯಾಗಿಲ್ಲದಿದ್ದಲ್ಲಿ ಕೊಟ್ಟಿರುವ ಬಾಕ್ಸ್ನಲ್ಲಿ ಚಿತ್ರದಲ್ಲಿ ಸರಿಯಾದ ಕ್ರಮವನ್ನು ಬರೆಯಿರಿ. ಇಲ್ಲಿ ಸರಿಯಾದ ಕ್ರಮವನ್ನು ಬರೆದಾಗ ಬುಧ, ಶುಕ್ರ, ಭೂಮಿ, ಮಂಗಳ, ಗುರು, ಶನಿ, ಯುರೇನಸ್, ನೆಪ್ಚೂನ್. ಏಳನೇ ಪ್ರಶ್ನೆ, ನಕ್ಷತ್ರಗಳಿರುವ ರಾತ್ರಿ ಆಕಾಶದ ಒಂದು ಭಾಗವನ್ನು ಚಿತ್ರ ಹನ್ನೆರಡು ಪಾಯಿಂಟ್ ಒಂದು ಮೂರು ರಲ್ಲಿ ತೋರಿಸಲಾಗಿದೆ. ಎಚ್ಚರಿಕೆಯಿಂದ ನೋಡಿ ಮತ್ತು ವಿನ್ಯಾಸಗಳನ್ನು ರೂಪಿಸುವ ನಕ್ಷತ್ರ ಗುಂಪನ್ನು ಗುರುತಿಸಿ. ಬಿಗ್ ಡಿಪ್ಪರ್ ಮತ್ತು ಲಿಟಲ್ ಡಿಪ್ಪರ್ ಈ ವಿನ್ಯಾಸಗಳಿರುವ ನಕ್ಷತ್ರಗಳನ್ನು ಸೇರಿಸಲು ಗೆರೆಗಳನ್ನು ಎಳೆಯಿರಿ. ಬಿಗ್ ಡಿಪ್ಪರ್ ಮತ್ತು ಲಿಟಲ್ ಡಿಪ್ಪರ್ ಈ ವಿನ್ಯಾಸಗಳಲ್ಲಿನ ನಕ್ಷತ್ರಗಳನ್ನು ಸೇರಿಸಲು ಗೆರೆಗಳನ್ನು ಎಳೆಯಿರಿ ಮತ್ತು ಅವುಗಳ ಹೆಸರಿಸಿ ಅವುಗಳನ್ನು ಹೆಸರಿಸಿ. ಧ್ರುವ ನಕ್ಷತ್ರವನ್ನು ಗುರುತಿಸಿ ಮತ್ತು ಹೆಸರು ಬರೆಯಿರಿ. ಸಹಾಯಕ್ಕಾಗಿ ನಿಮ್ಮ ನೀವು ಚಿತ್ರ ಹನ್ನೆರಡು ಪಾಯಿಂಟ್ ನಾಲ್ಕನ್ನು ಪರಾಮರ್ಶಿಸಬಹುದು. ಬಿಗ್ ಡಿಪ್ಪರ್, ಧ್ರುವ ನಕ್ಷತ್ರ, ಲಿಟಲ್ ಡಿಪ್ಪರ್ ಇಲ್ಲಿ ಚಿತ್ರವನ್ನು ನೋಡ್ರಿ.
ಎಂಟನೇ ಪ್ರಶ್ನೆ, ರಾತ್ರಿ ಆಕಾಶದ ಒಂದು ಭಾಗ ಹನ್ನೆರಡು ಪಾಯಿಂಟ್ ಒಂದು ನಾಲ್ಕರಲ್ಲಿ ತೋರಿಸಲಾಗಿದೆ. ಓರಿಯನ್ಗಾಗಿ ರೇಖೆಗಳನ್ನು ಎಳೆದು ನಕ್ಷತ್ರಗಳನ್ನು ಸೇರಿಸಿ ಮತ್ತು ಸೀರಿಯಸ್ ನಕ್ಷತ್ರವನ್ನು ಗುರುತಿಸಿ ಹೆಸರು ಬರೆಯಿರಿ. ಇದಕ್ಕಾಗಿ ನೀವು ಚಿತ್ರ ಹನ್ನೆರಡು ಪಾಯಿಂಟ್ ಮೂರನ್ನು ಪರಾಮರ್ಶಿಸಬಹುದು. ಸೀರಿಯಸ್ ನಕ್ಷತ್ರಪುಂಜ, ಕ್ಯಾನಿಸ್ ಮೇಜರ್, ಓರಿಯನ್ ನಕ್ಷತ್ರಪುಂಜ, ವೃಷಭ ನಕ್ಷತ್ರಪುಂಜ. ಒಂಬತ್ತನೇ ಪ್ರಶ್ನೆ, ನಕ್ಷತ್ರಗಳು ಮುಂಜಾನೆ ಮರೆಯಾಗುವುದನ್ನು ಮತ್ತು ಮುಸ್ಸಂಜೆಯಲ್ಲಿ ಕಾಣಿಸಿಕೊಳ್ಳುವುದನ್ನು ನೀವು ನೋಡಬಹುದು. ಹಗಲಿನಲ್ಲಿ ನಾವು ನಕ್ಷತ್ರಗಳನ್ನು ನೋಡಲು ಸಾಧ್ಯವಿಲ್ಲ ಏಕೆ ಎಂದು ವಿವರಿಸಿ. ನಕ್ಷತ್ರಗಳು ನಿಜವಾಗಿಯೂ ಹಗಲಿನಲ್ಲೂ ಆಕಾಶದಲ್ಲಿ ಇರ್ತಾವು, ಆದರೆ ಸೂರ್ಯನ ಪ್ರಕಾಶಮಾನದ ಬೆಳಕಿನಿಂದ ನಮ್ಮ ಕಣ್ಣುಗಳು ಅವುಗಳನ್ನು ಗುರುತಿಸಲು ಸಾಧ್ಯವಾಗುವುದಿಲ್ಲ. ರಾತ್ರಿ ಆಕಾಶ ಗಾಢವಾಗಿದ್ದಾಗ ಮಾತ್ರ ನಕ್ಷತ್ರಗಳು ಮಸುಕು ಬೆಳಕು ನಮಗೆ ಗೋಚರವಾಗಿರ್ತದೆ. ಹತ್ತನೇ ಪ್ರಶ್ನೆ, ನಿರ್ಮಲ್ ರಾತ್ರಿ ಆಕಾಶದಲ್ಲಿ ಎರಡು ಮೂರು ಗಂಟೆಗಳ ಅವಧಿಯಲ್ಲಿ ಮೂರು ನಾಲ್ಕು ಬಾರಿ ಬಿಗ್ ಡಿಪ್ಪರ್ ವೀಕ್ಷಿಸಲು ಪ್ರಯತ್ನಿಸಿದ. ಪ್ರತಿ ಬಾರಿಯೂ ಧ್ರುವ ನಕ್ಷತ್ರವನ್ನು ಗುರುತಿಸಿದ. ಬಿಗ್ ಡಿಪ್ಪರ್ ಚಲಿಸಿದ ಹಾಗೆ ಕಾಣುತ್ತಿದೆ. ಪ್ರತಿ ಬಾರಿ ಈ ಸಮಯವನ್ನು ನಮೂದಿಸಿ ಇದನ್ನು ವಿವರಿಸುವ ರೇಖಾಚಿತ್ರವನ್ನು ಬರೆಯಿರಿ. ಬಿಗ್ ಡಿಪ್ಪರ್ ಚಲಿಸಿದ ಹಾಗೆ ಕಾಣ್ತದೆ. ಇದು ಧ್ರುವ ನಕ್ಷತ್ರ ಕೇಂದ್ರೀಕರಣವಾಗಿಕೊಂಡು ಅಪ್ರದಕ್ಷಿಣಾಕಾರವಾಗಿ ದಿಕ್ಕಿನಲ್ಲಿ ನಿಧಾನವಾಗಿ ಸುತ್ತುತ್ತದೆ. ಈ ಚಲನೆಯು ಭೂಮಿಯ ಭ್ರಮಣೆಯ ನೇರ ಪರಿಣಾಮವಾಗಿದೆ. ಧ್ರುವ ನಕ್ಷತ್ರವು ಮಾತ್ರ ಎಲ್ಲ ಸಮಯದಲ್ಲೂ ಸ್ಥಿರವಾಗಿ ಒಂದೇ ಜಾಗದಲ್ಲಿ ಇರುವುದರಿಂದ ದಿಕ್ಸೂಚಿಯಂತೆ ಉತ್ತರ ದಿಕ್ಕಿನಲ್ಲಿ ಕಂಡುಬರಲು ಇದು ಇದನ್ನು ಬಳಸಲಾಗ್ತದೆ. ಲಿಟಲ್ ಡಿಪ್ಪರ್, ಬಿಗ್ ಡಿಪ್ಪರ್, ಧ್ರುವ ನಕ್ಷತ್ರ. ಮೊದಲ ವೀಕ್ಷಣೆ ರಾತ್ರಿ ಎಂಟು ಗಂಟೆಗೆ ಬಿಗ್ ಡಿಪ್ಪರ್ ಮತ್ತು ಧ್ರುವ ನಕ್ಷತ್ರವನ್ನು ಗುರುತಿಸಿ. ಬಿಗ್ ಡಿಪ್ಪರ್ ಎಡ ತಿರುವು, ಧ್ರುವ ನಕ್ಷತ್ರ ಬಂದ ದೂರು ಮುಂತಾದ ಗಮನಿಸಿ. ಚಿತ್ರ ಬಿಡಿಸಿ. ಧ್ರುವ ನಕ್ಷತ್ರ ಸ್ಥಿರವಾಗಿಟ್ಟುಕೊಂಡು ಬಿಗ್ ಡಿಪ್ಪರ್ ಎಲ್ಲಿದೆ ಎಂಬುದನ್ನು ತೋರಿಸಿ. ಎರಡನೇ ವೀಕ್ಷಣೆ ಒಂಬತ್ತು ಗಂಟೆಗೆ ಪುನಃ ಬಿಗ್ ಡಿಪ್ಪರ್ ನೋಡಿದಾಗ ಅದು ತಿರುಗಿದಂತೆ ಕಾಣ್ತದೆ ಎಂದು ನೋಡ್ಬೋದು. ಇದು ಎರಡನೇ ಬಾರಿ. ಇನ್ನು ಮೂರನೇ ಬಾರಿ, ನಾಲ್ಕನೇ ಬಾರಿ ಹತ್ತು ಗಂಟೆ, ಹನ್ನೊಂದು ಗಂಟೆ ಪುನಃ ಪುನಃ ಬಿಗ್ ಡಿಪ್ಪರ್ ಧ್ರುವ ನಕ್ಷತ್ರ ಸುತ್ತ ಸುತ್ತುವುದು ನಮಗೆ ಕಂಡು ಬರ್ತದೆ.
ಹನ್ನೊಂದನೇ ಪ್ರಶ್ನೆ, ರಾತ್ರಿ ಆಕಾಶವನ್ನು ಕಲ್ಪಿಸಿಕೊಂಡು ಒಂದು ಕವನ ಅಥವಾ ಕಥೆಯನ್ನು ಬರೆಯಿರಿ. ಈಗ ಒಂದು ಕವನ ಬರೆಯೋಣ. ರಾತ್ರಿ ನಿಂತ ಹಾಡು. ನಿಶಬ್ದವಾಗಿ ಬಂದು ನಿಂತಿದೆ ಮೌನದ ಮರುಭೂಮಿಯಲ್ಲಿ ಒಂದು ರಾತ್ರಿಯು. ಮೆರೆದ ಚಂದಿರನ ಸುದೀರ್ಘ ನಗು, ತಾರೆಯ ಹಬ್ಬವಿದು, ನಕ್ಷತ್ರಗಳ ಮೆರಗು. ಮುಗಿಲ ತುದಿಯಲ್ಲಿ ಬಿಗ್ ಡಿಪ್ಪರ್ ನಲಿಯುತ್ತಾ ಧ್ರುವ ನಕ್ಷತ್ರ ಸುತ್ತ ಸುತ್ತುತ್ತಿದೆ ತಾನ. ಓ ಅದು ಕಾಲ ಪಟಕದ ಮೇಲೆ ಭೂಮಿ ತಿರುಗಾಟದ ಸಿದ್ಧಪಡಿಸುತ್ತಾ ತಿರುಗಾಟವ ಸಿದ್ಧಪಡಿಸುತ್ತಾ ಚುಕ್ಕಿಯೊಂದು ಕಣ್ಣಿಗೆ ಕನ್ನಡಿ ತೋರಿಸಿತು. ನೀನು ಇಲ್ಲಿ ನಿಂತಿದೆಯಾದರೂ ಆಕಾಶವೇ ಸುತ್ತುತ್ತಿದೆ ನಿನ್ನೊಲವ ಎನ್ನುತ್ತಿದ್ದು ಎನ್ನುತ್ತಿತ್ತು. ಅಂದನು ಚಂದ್ರ ಬಿಳಿಯ ಮೋಡದ ತುದಿಯಲ್ಲಿ ರಾತ್ರಿ ಮಾತ್ರ ನಿದ್ರೆಯಿಲ್ಲ ನಿದ್ರೆಯಲ್ಲಿ ಇಲ್ಲ. ಅವಳ ಕನಸುಗಳಲ್ಲಿ ಎಚ್ಚರದ ಭಿಕ್ಷಕಿ. ಮೌನದೊಳಗಿನ ನಿಜಗಳ ಗೂಡು ಇದೋಪಕಿ ಇದೋ ಶಖಿ. ಇಷ್ಟು ಈ ಘಟಕಕ್ಕೆ ಸಂಬಂಧಿಸಿದಂತಿರ್ತಕ್ಕಂಥ ಅಭ್ಯಾಸದ ಪ್ರಶ್ನೋತ್ತರಗಳು. ವಿದ್ಯಾರ್ಥಿಗಳಿಗೆ ಏನಾದರೂ ಗೊಂದಲವಿದ್ದರೆ ನನ್ನ ಚಾನಲ್ಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ thank you.